ನಮಸ್ಕಾರ ಹೊಸ ಶೋಕ್ತಾರ್ಗಳಿಗೆ. ಕಳ್ಳಿ ಅಂತ ಅಂದರೆ ಏನು, ಕಳ್ಳಿ ಹಣ ಹೆಂಗಣ ನೋಡೋದು ಅಂತ ಕೆಲವರು ಕ್ವಶನ್ ಕೇಳಿದ್ರಿ. ಅವ್ರಿಗೋಸ್ಕರ ಇದು ಮಾಹಿತಿ ಹೇಳ್ತಾ ಇದ್ದೀನಿ. ಇದು ನಮ್ಮದೇ ಮನೇಲಿ ಹುಟ್ಟಿರೋಂಥ ಅಕ್ಕಿ ಇದು. ಇದು ಇನ್ನೂ ಒಂದು ಕಳ್ಳಿನೂ ಉದುರಿಸ್ಕೊಂಡಿಲ್ಲ. ಅದರಿಂದ ಇದರಿಂದಲೇ ನಿಮಗೆ ಮಾಹಿತಿ ಕೊಡೋಣ ಅಂತ ಅಂದ್ಬಿಟ್ಟು ತಗೊಂಬಂದಿದ್ದೀನಿ. ಬನ್ನಿ ನೋಡೋದು ಹೆಂಗೆ ಅಂತ ಹೇಳ್ಕೊಡ್ತೀನಿ ಇವಾಗ. ನೋಡಿ, ಈ ಥರ ಓಪನ್ ಮಾಡಬೇಕು. ಓಪನ್ ಮಾಡಿದ್ರೆ ಈಗ ಈ ದಿಕ್ಕು ನೋಡ್ತಿದ್ದೀವಲ್ಲ, ಈ ದಿಕ್ಕು ಎಷ್ಟು ನೋಡ್ತಾ ಇದ್ದೀವಿ ನೋಡಿ. 1 2 3 4 5 6 7 8 9 10. ಇದು ಕಳ್ಳಿಗಳು ಅಂತ ಹತ್ತಿದೆ, 10. ಈಗ ಒಂದು ಉದುರಿಸ್ಕೊಳ್ಳೋದು ಹೆಂಗೆ ಅಂದರೆ, ಇದು ಒಂದು ಉದುರಿಸಿದ್ರೆ ಒಂದು ಕಳ್ಳಿ ಲೆಕ್ಕ, ಎರಡು ಎರಡು ಉದುರಿಸಿದ್ರೆ ಎರಡು, ಮೂರು ಉದುರಿಸಿದ್ರೆ ಮೂರು, ನಾಲ್ಕು ಉದುರಿಸಿದ್ರೆ ನಾಲ್ಕು, ಐದು ಉದುರಿಸಿದ್ರೆ ಐದು, 10ನೇದು ಉದುರಿಸಿದ್ರೆ ದಸ್ತ ಅಂತ. ದಸ್ತ ಅಂತ ಅಂದರೆ ದೊಡ್ಡಕ್ಕಿ ಆಯಿತು ಅಂತ ಅರ್ಥ. ಇದು ಈ ಕಡೆ ತೋರಿಸ್ತೀನಿ ನೋಡಿ, ಈ ಕಡೆನೂ ಅಷ್ಟೇ ನೋಡಿ. ಈಗ ಓಪನ್ ಮಾಡಿದ್ರೆ ನೋಡಿ, ಈ ದಿಕ್ಕು ಎಷ್ಟು ನೋಡ್ತಾ ಇದೆ ಅಷ್ಟೂ ಕಳ್ಳಿಗಳು ಅಂತ. ಇಲ್ಲಿ 1 2 3 4 5 6 7 8 9 10, 10 ಇದಾವಲ್ಲ, ಅದು ಈ ದಿಕ್ಕು ನೋಡ್ತಾ ಇದೆಯಲ್ಲ ಅದು. ಈಗ ಒಂದು ಉದುರಿಸಿದ್ರೆ 1, ಎರಡು ಉದುರಿಸಿದ್ರೆ 2, ಮೂರು ಉದುರಿಸಿದ್ರೆ 3, ನಾಲ್ಕು ಉದುರಿಸಿದ್ರೆ 4, ಐದು ಉದುರಿಸಿದ್ರೆ 5, ಲಾಸ್ಟ್ನೇದು ಉದುರಿಸಿದ್ರೆ 10ನೇದು ದಸ್ತ ಅಂತ. ದಸ್ತ ಅಂದರೆ ದೊಡ್ಡಕ್ಕಿ ಆಯಿತು ಅಂತ ಅರ್ಥ. ಹಂಗೆ ನೀವು ಕಳ್ಳಿಗಳನ್ನ ನೋಡ್ಕೋಬೇಕು. ನೀವು ಯಾವುದೇ ಕ್ವಶನ್ ಕೇಳಿದ್ರು ಏನು ಅಂತಂದರೆ, ಈಗ ಕಲಿಯೋವರೆಗೂ ನಮಗೆ ಬ್ರಹ್ಮವಿದ್ಯೆ ಥರ, ಕಲ್ತಾದ್ಮೇಲೆ ಕೋತಿ ವಿದ್ಯೆ ಅಂತಾರಲ್ಲ ಆ ಥರ. ನೀವು ಎಸ್ಎ ದಾವಡಿಲಿ ಯಾವ ಕ್ವಶನ್ ಕೇಳಿದ್ರು ನಮ್ಮ ದಾವಡಿಯಿಂದ ನಿಮ್ಗೆ ಎಲ್ಲ ಥರದ ಕ್ವಶನ್ಗೂ ಆನ್ಸರ್ ಸಿಗುತ್ತೆ. ದಯವಿಟ್ಟು ಫಾಲೋ ಮಾಡಿ.